ನಮಸ್ಕಾರ, ಕರ್ನಾಟಕ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ನಾನು ರಫೀಕ್ ಅಹಮದ್. ಜಗಳೂರು ಪಟ್ಟಣದ ದಿಯಾ ಲಾಡ್ಜಿನಲ್ಲಿ ಮುತ್ಸದ್ದಿ ರಾಜಕಾರಣಿಗಳಾದ ಹನುಮಂತಾಪುರದ ಬರ್ಕತ್ ಅಲಿ ಅವರು ಕೆಪಿಸಿಸಿ ಅಲ್ಪಸಂಖ್ಯಾತರ ವಿಭಾಗದಿಂದ ರಾಜ್ಯ ಕಾರ್ಯದರ್ಶಿಯಾಗಿ ಆಯ್ಕೆಯಾದ ಹಿನ್ನೆಲೆಯಿಂದ ಜಗಳೂರು ತಾಲೂಕಿನ ಪಿಂಜಾರ್ ಸಂಘದ ವತಿಯಿಂದ ಅಭಿನಂದನೆ ಹಾಗೂ ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಈ ಸಂದರ್ಭದಲ್ಲಿ ಪಿಂಜಾರ್ ಸಂಘದ ರಾಜ್ಯ ಸಮಿತಿ ಸದಸ್ಯರಾದ ಹುಸೇನ್ ಸಾಬ್ ಮತ್ತಿ, ಸುಬಾನ್ ಸಾಬ್ ರಾಜ್ಯ ಸಮಿತಿ ಸದಸ್ಯರು, ಟಿಪ್ಪು ಸಾಬ್ ಸಿದ್ದನಕೋಟೆ ರಾಜ್ಯ ಸಮಿತಿ ಸದಸ್ಯರು, ಬಡೇ ಸಾಬ್ ಪಿಂಜಾರ್ ಸಂಘದ ದಾವಣಗೆರೆ ಜಿಲ್ಲಾಧ್ಯಕ್ಷರು, ದಾದಾಪೀರ್ ಜಿಲ್ಲಾ ಖಜಾಂಚಿಗಳು ಪಿಂಜಾರ್ ಸಂಘ, ಪಿಂಜಾರ್ ಸಂಘದ ಜಗಳೂರು ತಾಲೂಕು ಅಧ್ಯಕ್ಷರಾದ ಬಂಗ್ಲೆ ಪರ್ವೇಶ್, ಜಗಳೂರು ತಾಲೂಕಿನ ಪಿಂಜಾರ್ ಸಂಘದ ಉಪಾಧ್ಯಕ್ಷರುಗಳಾದ ಅಕ್ಬರ್, ದಿಬ್ಬದಳ್ಳಿ ನಜೀರ್ ಸಾಬ್, ದಾದಾಪೀರ್ ಪಲ್ಲಗಟ್ಟೆ, ಕಾರ್ಯದರ್ಶಿಗಳಾದ ಶಾರುಖ್, ಸಹ ಕಾರ್ಯದರ್ಶಿಗಳಾದ ನಜೀರ್ ಅಹಮದ್ ಮರೇನಹಳ್ಳಿ, ಪಿಂಜಾರ್ ಸಮುದಾಯದ ಮುಖಂಡರುಗಳಾದ ರಫೀಕ್ ಅಹಮದ್, ಮೌಲಾ ಸಾಬ್, ರಜಾಕ್ ಮಾಶ್, ಸಮೀಯುಲ್ಲಾ, ದಾನಿ ಸಾಬ್, ಹನುಮಂತಾಪುರ ಮುಸ್ತಾಫ್, ಮುನ್ನಾ ಸಾಬ್ ಜಗಳೂರು, ಮುನ್ನಾ ಸಾಬ್ ಗೊಲ್ರಟ್ಟಿ, ಖ್ಯಾತ ಗಾಯಕರಾದ ನಾಗೇಶ್ ಗೊಲ್ರಟ್ಟಿ, ವನ್ನೂರ್ ಸಾಬ್, ಇನ್ನು ಮುಂದಾದ ಅಪಾರ ಬಂಧು ಮಿತ್ರರು ಉಪಸ್ಥಿತರಿದ್ದರು.
ಬೆಂಕಿಗೆ ಬಟೋನೆತ್ತಿಗೆ ನಿಂಬೆ ಮೀಸೆಗೆ ಹಾರ ಕುತ್ತಿಗೆಗೆ ಖಡ್ಗ ಕಾಲಿಗೆ ಯಂತ್ರ ಕೈಗೆ ದೀಪಾರತಿಗೆ.
ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು. ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು.
ಮಾತಿನಲ್ಲಿ ವಿಷವಿಲ್ಲ, ಆಡಿದರೆ ಪೊಳ್ಳಿಲ್ಲ, ನೀತಿಯಲ್ಲಿ ಎರಡಿಲ್ಲ, ರೀತಿಯಲ್ಲಿ ಎಡವಿಲ್ಲ, ಮಾನ ತನ್ನ ಪ್ರಾಣ ಎನ್ನುವ
ನಮ್ಮೂರ ನ್ಯಾಯ ದೇವರು ಈ ಚಿಕ್ಕ ಯಜಮಾನರು.